ಹಸ ನೋಡೋಣ ಹೆಂಗೈತೆ ನೋಡೋಣ. ಎರಡಲ್ಲಿ ನಾಲ್ಕಲ್ಲಿನ ಎರಡು ಬಟ್ಟೆ ಒಂದು ದಿನಕ್ಕೆ ಇಪ್ಪತ್ತೈದು ಲೀಟ್ರ್ ಸಿಗ್ತಾವಣ, ஒரு ಇಪ್ಪತ್ತು ಲೀಟ್ರ್ ಸಿಗ್ತಾವ, రెండు ಸೇರ್ತು ಒಂದು ನಲವತ್ತೈದು ಲೀಟ್ರ್ ಸಿಗ್ತಾವಣ ನೋಡೋಣ.
ಈ ಸಂತೆನಲ್ಲಿ ನಿಮಗೆ ಅತಿ ಹೆಚ್ಚು ಹಾಲು ಕೊಡ್ತಕ್ಕಂಥ ಹಸುಗಳು ಇಲ್ಲಿ ಸಿಗುತ್ತೆ. ಇಪ್ಪತ್ತೈದು ಲೀಟರಿಂದ ಮೂವತ್ತು ಲೀಟರ್ವರೆಗೂ ಇಲ್ಲಿ ಹಾಲು ಕೊಡುವಂಥ ಹಸುಗಳು ಸಿಗುತ್ತೆ.
ஒரு ಮೂವತ್ತು ಲೀಟ್ರ್ ಗ್ಯಾರಂಟಿ ಬರ್ತಾರಣ್ಣ. ಆರಲ್ಲಿ ಎರಡನೇ ಸೋಲು ನೋಡೋಣ. ಎಚ್ ಎಫ್ A B S breed. ಇದು ರೆಡ್ ಸಿಂಧಿ ಆರಲ್ಲಿ ಸೆಕೆಂಡ್ ಎರಡನೇ ಸೋಲು. ஒரு ಇಪ್ಪತ್ತೈದರಿಂದ ಮೂವತ್ತು ಲೀಟ್ರ್ ಸಿಗ್ತಾವಣ. ಇದೊಂದು ஒரு ಇಪ್ಪತ್ತೈದು ಲೀಟ್ರ್ ಸಿಗ್ತಾವಣ.
ಹಸುಗಳು ಇಲ್ಲಿಂದನೇ ತರ್ತೀವಿ. ಈಗ ಇವತ್ತು ನಾವು ಹತ್ತು ಹಸು ತೊಗೊಂಡಿದ್ದೀವಿ. ಮೊನ್ನೆ ನಾವು ಹಿಂಗೆ ವಿಲೇಜರ್ಸ್ ಹತ್ರ ಹೋಗಿ ಅಲ್ಲಿಂದನೂ ತೊಗೊಂಡಿದ್ದೀವಿ. ಐದು ಹಸುಗಳು ತೊಗೊಂಡಿದ್ದೀವಿ, ಸೆಲೆಕ್ಷನ್ ಮಾಡಿ ತೊಗೊಂಡಿದ್ದೀವಿ.
ಇವತ್ತು ನಾವು ಈರೋಡ್ನಲ್ಲಿ ನಮ್ಮ ಕರ್ನಾಟಕದಿಂದ ಒಂದು ಐದಾರು ಜನ ಹಸು ಖರೀದಿಗೆ ಅಂತ ಬಂದಿದ್ದಾರೆ. ಎಲ್ಲರೂ ಬಂದು ಶಕ್ತಿ ಅಣ್ಣನ್ನೇ ಮೀಟ್ ಮಾಡಿದ್ದಾರೆ.
ಈಗ ನಮ್ಮ ರಿಕ್ವೈರ್ಮೆಂಟ್ಸ್ ಹೆಂಗೆ ಅಂದರೆ, ನಾವು twenty five litres per day average ಬರೋ ಥರ ತೊಗೊತಾ ಇದ್ದೀವಿ. ಸೊ ಹಂಗೆ ಸೆಲೆಕ್ಷನ್ ಮಾಡಿದ್ದೀವಿ.
ನಮಸ್ಕಾರ ಸ್ನೇಹಿತರೆ, ನಾವಿವತ್ತು ತಮಿಳ್ನಾಡಲ್ಲಿರ್ತಕ್ಕಂಥ ಈರೋಡ್ ಸಂತೆಯಲ್ಲಿದ್ದೀವಿ. ಶಕ್ತಿ ಅಣ್ಣವ್ರನ್ನ ಮೀಟ್ ಮಾಡಿದ್ದೀವಿ. ಇಲ್ಲಿ H F, all black, ರೆಡಾನು ಮತ್ತೆ ಜರ್ಸಿ ಅಂತ ಸುಮಾರು ತಳಿಗಳು ಇಲ್ಲಿ ಸಿಗುತ್ತೆ. ಇಲ್ಲಿ ಸಿಗ್ತಕ್ಕಂಥ ಹಸುಗಳು ಮೊದಲನೇ ಸುಲ ಆಗಿರ್ಬೋದು, ಎರಡನೇ ಸುಲ ಆಗಿರ್ಬೋದು, ಗರ್ಭದ ಹಸುಗಳಾಗಿರ್ಬೋದು, ನಿಮಗೆ ಯಾವ ರೀತಿ ಬೇಕು ಆ ರೀತಿ ಹಸುಗಳನ್ನ ಶಕ್ತಿ ಅಣ್ಣವರು ಇಲ್ಲಿ ಕೊಡಿಸ್ಕೊಡ್ತಾರೆ. ಈ ಸಂತೆನಲ್ಲಿ ನಿಮಗೆ ಅತಿ ಹೆಚ್ಚು ಹಾಲು ಕೊಡ್ತಕ್ಕಂಥ ಹಸುಗಳು ಇಲ್ಲಿ ಸಿಗುತ್ತೆ. ನೀವು ನೋಡಿರ್ಬೋದು, ಇಪ್ಪತ್ತೈದು ಲೀಟ್ರಿಂದ ಮೂವತ್ತು ಲೀಟರ್ವರೆಗೂ ಇಲ್ಲಿ ಹಾಲು ಕೊಡುವಂಥ ಹಸುಗಳು ಸಿಗುತ್ತೆ. ಇವತ್ತು ಶಕ್ತಿ ಅಣ್ಣವರು ನಲವತ್ತು ಹಸುಗಳನ್ನ ಖರೀದಿ ಮಾಡಿದ್ದಾರೆ. ನಲವತ್ತು ಹಸುಗಳ ಬಗ್ಗೆನೂ ಇವತ್ತು ಶಕ್ತಿ ಅಣ್ಣವರು ತಿಳಿಸ್ಕೊಡ್ತಾರೆ. ಬನ್ನಿ ಅವ್ರನ್ನೇ ಕೇಳೋಣ.
ಹಸು ಎಲ್ಲ ಒಳ್ಳೆ ಹಸು. ஒரு ಇಪ್ಪತ್ತೈದರಿಂದ ಮೂವತ್ತು ಲೀಟ್ರ್ ಸಿಗ್ತಾ ಹಸು ಇಲ್ಲಿ ಇರಲಿಲ್ಲ ನೋಡೋಣ. ಎಲ್ಲ ಎರಡನೇ ಸೋಲು ಫಸ್ಟ್ನೇ ಸೋಲಣ್ಣ. ಎಲ್ಲ ಹಂಡ್ರೆಡ್ ಪರ್ಸೆಂಟ್ ಕ್ವಾಲಿಟೀಸ್ ತಕ್ಕೊಡ್ತಾರಣ್ಣ. ಎಲ್ಲ ಬಿಸಿಲು ಎಲ್ಲಾಮೇ ಸೆಟ್ ಆಗುದು, ಎಲ್ಲ ಕ್ಲೈಮೇಟು ಸೆಟ್ ಆಗುದಣ್ಣ. ಫಸ್ಟ್ನೇ ಸೋಲು ಬಡ್ಡೆ ಎರಡರಲ್ಲಿ ಬಡ್ಡೆನಾ ಇದು ನೋಡೋಣ. ಇದು ಕರ ಐತಣ್ಣ, ಇದು ಗಪ್ಪ.
ಇದು ಗರ್ಭವಾಗಿರೋ ಹಸು.
ஒரு ಮೂವತ್ತು ಲೀಟ್ರ್ ಗ್ಯಾರಂಟಿ ಬರ್ತಾರಣ್ಣ. ಆರಲ್ಲಿ ಎರಡನೇ ಸೋಲು ನೋಡೋಣ. ಎಚ್ ಎಫ್ A B S breed.
ಹಸು ನೋಡಿ, ಅದ್ರ ಲೆಂತು ಮತ್ತೆ ಅದ್ರ ತಾಳು ಮತ್ತೆ ಕಾಲು ಎಲ್ಲವನ್ನು ನೋಡಿ ಹಸು ಒಳ್ಳೆ ರೀತಿಯ ಒಳ್ಳೆ ಗುಣಮಟ್ಟದ ಹಸುವನ್ನ ಇಲ್ಲಿ ಶಕ್ತಿ ಅಣ್ಣವರು ಕೊಡಿಸ್ಕೊಡ್ತಾರೆ.
ಆರಲ್ಲಿ ಆರಲ್ಲಣ್ಣ ನೋಡೋಣ. ಇದು ಎರಡಲ್ಲಿ ಬಟ್ಟೆ, ಇದು ರೆಡ್ ಸಿಂಧಿ ಆರಲ್ಲಿ ಸೆಕೆಂಡ್ ಎರಡನೇ ಸೋಲು. ಇದು ಬ್ಲ್ಯಾಕ್ನ, ಇದು ಎರಡನೇ ಸೋಲು. ಇಪ್ಪತ್ತೈದು ಲೀಟ್ರ್ ಗ್ಯಾರಂಟಿ ಸಿಗ್ತಾವ ಅಣ್ಣ. ಇದು ಐದು ಹಸುವು ಎರಡಲ್ಲಿ ನಾಲ್ಕಲ್ಲಿ ಬಟ್ಟೆಣ್ಣ.
ಇದು ಐದು ಹಸು, ಎರಡಲ್ಲೂ ಮತ್ತೆ ನಾಲ್ಕಲ್ಲು ಪಡ್ಡೆಗಳಿವು.
ಇಂಗ್ಲೀಷ್ ಬ್ರೀಡ್
ಇದು ಒಳ್ಳೆ ಬ್ರೀಡ್ ತಳಿ ಇರೋ ಇರ್ತಕ್ಕಂಥ ಹಸುಗಳು. ನೀವು ನೋಡ್ಬೋದು, ಇದರ ದಪ್ಪ, ಉದ್ದ ಮತ್ತೆ ಅದರ ಕೆಚ್ಚಲವನ್ನು ಕೆಚ್ಚಲನ್ನು ಕೂಡ ನೀವು ನೋಡ್ಬೋದು. ಎಲ್ಲ ಮೊದಲನೇ ಸುಲದ ಹಸುಗಳಿದೆ ಇಲ್ಲಿ.
ಅಣ್ಣ. ಇದು ಎರಡು ಫಸ್ಟ್ ಲ್ಯಾಕ್ಟೇಷನ್ ಹೌದಣ್ಣ. ಎರಡಲ್ಲಿ ನಾಲ್ಕಲ್ಲಿ ಬಟ್ಟೆಣ್ಣ. ಇದು ಕರ ಐತೆ, ಹೆಣ್ ಕರ. ஒரு ಇಪ್ಪತ್ತೈದರಿಂದ ಮೂವತ್ತು ಲೀಟ್ರ್ ಸಿಗ್ತಾವಣ್ಣ. ಇದೊಂದು ஒரு ಇಪ್ಪತ್ತೈದು ಲೀಟ್ರ್ ಸಿಗ್ತಾವಣ್ಣ. ಇದು ಮೂರು ಎರಡನೇ ಎರಡಲ್ಲಿ ಬಟ್ಟೆಣ್ಣ. ಕಾಂಬು ನೋಡೋಣ, ಎவ்வளோ ಡಿಸ್ಟೆನ್ಸ್ ಗ್ಯಾಪ್ ಎಲ್ಲ ನೋಡೋಣ.
ನಾವು ಬ್ಯಾಂಗ್ಳೂರಿಂದ ಈಗ ಶಕ್ತಿಯವ್ರ ಪರಿಚಯ ಇದ್ದಾರೆ. ಮೂರು ವರ್ಷದಿಂದ ನಾವು ಇವ್ರ ಹತ್ರ ತಗೊತಾ ಇದ್ದೀವಿ. ನಾವು ಡೈರಿ ಮಾಡ್ತಾ ತ್ರೀ ಇಯರ್ಸಿಂದ ನಡೆಸ್ತಾ ಇದ್ದೀವಿ. ಹಸುಗಳು ಇಲ್ಲಿಂದನೇ ತರ್ತೀವಿ. ಈಗ ಇವತ್ತು ನಾವು ಹತ್ತು ಹಸು ತೊಗೊಂಡಿದ್ದೀವಿ.
ಐದು ಪಡ್ಡೆ ಇದೆ.
இந்த ಇನ್ಸೆಲ್ ಪೋಟ ವಿ ಎಲ್ಲ ಅವ್ರು ತಗೊಂಡದೆ.
ಸೊ ಚೆನ್ನಾಗಿ ನಮಗೆ ಅವರು ತೆಗೆದು ಕೊಡ್ತಾರೆ. ಮೊನ್ನೆ ನಾವು ಹಿಂಗೆ ವಿಲೇಜರ್ಸ್ ಹತ್ರ ಹೋಗಿ ಅಲ್ಲಿಂದನೂ ತೊಗೊಂಡಿದ್ದೀವಿ, ಐದು ಹಸುಗಳು ತೊಗೊಂಡಿದ್ದೀವಿ, ಸೆಲೆಕ್ಷನ್ ಮಾಡಿ ತೊಗೊಂಡು. ರಿಕ್ವೈರ್ಮೆಂಟ್ಸ್ ನಾವು ಅವ್ರ ಹತ್ರ ತಿಳಿಸಿದ್ರೆ, ಈಗ ಫಸ್ಟ್ ಲ್ಯಾಕ್ಟೇಷನ್, ಸೆಕೆಂಡ್ ಲ್ಯಾಕ್ಟೇಷನ್, ಎರಡಲ್ಲು ನಾಲ್ಕಲ್ಲು, ಹಾಗೆ ನಾವು ಅವ್ರ ಹತ್ರ ಸ್ಪೆಸಿಫಿಕೇಷನ್ ಹೇಳಿದ್ರೆ ನಾವು ಅದೇ ಥರ ಅವರು ತೆಗೆದು ಕೊಡ್ತಾರೆ. ನಾವು ಬಂದಿಲ್ಲ ಅಂದರೂ ಪರವಾಗಿಲ್ಲ, ಆ ರಿಕ್ವೈರ್ಮೆಂಟ್ಸಲ್ಲಿ ಅವ್ರು ತೆಗೆದು ಇಲ್ಲಿಂದ ಕಳಿಸ್ಕೊಡ್ತಾರೆ. ನಾವು ಹಸು ನಮ್ಮ ಫಾರ್ಮ್ಗೆ ಬಂದಮೇಲೆ ಪೇಮೆಂಟ್ ಮಾಡ್ತೀವಿ. ಸೊ ಅಷ್ಟೊಂದು ವಿಶ್ವಾಸ ಇದೆ ಈಗ ನಮ್ಗೆ. ಈಗ ನಾವು ಆಲ್ರೆಡಿ ಫಾರ್ಟಿ ಹೌಸ್ ಕೌಸ್ನ ತಗೊಂಡಿದ್ದೀವಿ ಇಲ್ಲಿಂದ. ಈಗ ನೆಕ್ಸ್ಟ್ ಸ್ಟೇಜ್ ಆಫ್ ಫಾರ್ಮ್ ನಾವು ಸ್ಟಾರ್ಟ್ ಮಾಡಿದಾಗಲೂ ಇಲ್ಲಿಂದನೇ ಇವರೇ ಸಪೋರ್ಟ್ ಮಾಡ್ತೀನಿ ಅಂತ ನಮಗೆ ಮಾತು ಕೊಟ್ಟವ್ರೆ. ಈಗ ನಮ್ಮ ಹಸು ಸೆಲೆಕ್ಷನ್ ಬಗ್ಗೆ he is the expert. ಈಗ ನೋಡಿ, ಹಸು ನೋಡಿದ್ರೆ ನಾವು ಬಾಡಿ ಲೈನ್ ನೋಡಬೇಕು, ಹಾಂ ಬಾಡಿ ಬಾಡಿ ಲೆಂತು ಮತ್ತು ಕೆಚ್ಚಲು, ಕೆಚ್ಚಲಲ್ಲಿ ಕೆಚ್ಚಲು ತೊಟ್ಟಲ್ಲಿ ಡಿಸ್ಟೆನ್ಸ್ ಏನಿದೆ ಅದನ್ನು ಎಲ್ಲ ಅವರು ತುಂಬ ವಿವರವಾಗಿ ನೋಡಿಕೊಂಡು ನಮಗೆ ನಮ್ಮ ಸ್ಪೆಸಿಫಿಕೇಷನ್ಗೆ ಟ್ವೆಂಟಿ ಫೈವ್ ಲೀಟರ್ಸ್ ಆ್ಯಾವ್ರೇಜ್ ಬರೋ ಥರ ಅವ್ರು ನೋಡಿ ತಗೊಂಡು ಕೊಡ್ತಾರೆ. ನಾವು ಈರೋಡು ಸಂತೆ ಬಗ್ಗೆ ಹೇಳಬೇಕು ಅಂದರೆ, ಈಗ ಎಚ್ ಎಫ್ ಹಸು ತಗೋದ್ರಲ್ಲಿ ತಗೊಳ್ಳೋದ್ರಲ್ಲಿ this is Asia's number two market ಅಂತ ಹೇಳ್ತಾರೆ. ಅಲ್ಲಿ ನಮ್ಮ ನಮ್ಮ ಸೆಲೆಕ್ಷನ್ಗೆ, ನಮ್ಮ ಬಡ್ಜೆಟ್ಗೆ ಅದನ್ನು ನಾವು ಅವ್ರಿಗೆ ತಿಳಿಸಿದ್ರೆ ಆ ರೀತಿಯಲ್ಲಿ ಹುಡುಕಿ ನಮ್ಗೆ ಅದನ್ನು ಕೊಡ್ತಾರೆ.
ನಮ್ಮ ಈರೋಡು ಮಾರ್ಕೆಟ್ನ ಗುರುವಾರ ಬೆಳಗ್ಗೆ ಎರಡು ಗಂಟೆಗೆ ಮಾರ್ಕೆಟ್ ಸ್ಟಾರ್ಟ್ ಆಗುದನ. ಹಸು ನೋಡೋಣ, ಇಲ್ಲಿಂದ ಮೂವತ್ತಾರು ಹಸು ತಗೊಂಡದನ.
ಈ ಈರೋಡ್ ಸಂತೆನಲ್ಲಿ ನಿಮಗೆ ಯಾವ ರೀತಿ ಹಸುಗಳು ಬೇಕು, ಎಚ್ ಎಫ್ ಬೇಕಾ, ಆಲ್ ಬ್ಲ್ಯಾಕ್ ಬೇಕಾ, ರೆಡಾನ್ ಬೇಕಾ, ಅದರಲ್ಲೂ ಗರ್ಭವಾಗಿರೋದು ಬೇಕಾ, ಯಾವ ಥರ ಬೇಕು ಆ ಥರನ ಶಕ್ತಿ ಅಣ್ಣ ಇಲ್ಲಿ ಕೊಡಿಸ್ಕೊಡ್ತಾರೆ. ನಿಮಗೆ ಮಂಡ್ಯ, ಮೈಸೂರು, ಚಾಮರಾಜನಗರ, ಶಿವಮೊಗ್ಗ, ಚಿತ್ರದುರ್ಗ, ಬೆಂಗಳೂರು, ನಿಮಗೆ ಯಾವ ಮೂಲೆಗೆ ಬೇಕೋ ಕರ್ನಾಟಕದಲ್ಲಿ, ಹುಬ್ಳಿ, ಬಳ್ಳಾರಿ ಎಲ್ಲಿವರೆಗೂ ಆಗುತ್ತೋ ಅಲ್ಲಿವರೆಗೂ ಕರ್ನಾಟಕದಲ್ಲಿ ಯಾವುದೇ ಮೂಲೆಗಾದ್ರೂ ನಿಮಗೆ ಅವರು ಗಾಡಿ ಮಾಡಿ ಇಲ್ಲಿಂದ ಹಸುಗಳನ್ನ ಖರೀದಿ ಮಾಡಿ ತಾಳು ತೊಟ್ಟು ಮೈಕಟ್ಟು ಎಲ್ಲಾನು ಪರೀಕ್ಷೆ ಮಾಡಿ ಮತ್ತೆ ಡಾಕ್ಟರ್ ಸರ್ಟಿಫಿಕೇಟ್ ಸಮೇತ ನಿಮಗೆ ಇಲ್ಲಿಂದ ಹಸುಗಳನ್ನ ಹೊರಗಡೆ ಕಳಿಸ್ಕೊಡ್ತಾರೆ.
ನಾವು ಹುಬ್ಳಿ ಹುಬ್ಳಿ ಎಲ್ಲ ತಗೊಡ್ತಾರೆ.
ಇವತ್ತು ನಾವು ಈರೋಡ್ನಲ್ಲಿ ನಮ್ಮ ಕರ್ನಾಟಕದಿಂದ ಒಂದು ಐದಾರು ಜನ ಹಸು ಖರೀದಿಗೆ ಅಂತ ಬಂದಿದ್ದಾರೆ. ಎಲ್ಲರೂ ಬಂದು ಶಕ್ತಿ ಅಣ್ಣನೇ ಮೀಟ್ ಮಾಡಿದ್ದಾರೆ. ಮತ್ತೆ ಶಕ್ತಿ ಅಣ್ಣವರು ಅವ್ರಿಗೆ ಹಸುಗಳನ್ನ ಕೊಡಿಸ್ಕೊಟ್ಟಿದ್ದಾರೆ. ನೀವು ನೋಡ್ಬೋದು, ಈ ಲೈನ್ಗಳಲ್ಲಿ ಇದೆ ಅದು.
ಹಸು ನೋಡೋಣ ಹೆಂಗೈತೆ ನೋಡೋಣ. ಎರಡಲ್ಲಿ ನಾಲ್ಕಲ್ಲಿನ ಎರಡು ಬಟ್ಟೆ ಒಂದು ದಿನಕ್ಕೆ ಇಪ್ಪತ್ತೈದು ಲೀಟ್ರ್ ಸಿಗ್ತಾವಣ, ஒரு ಇಪ್ಪತ್ತು ಲೀಟ್ರ್ ಸಿಗ್ತಾವ, రెండు ಸೇರ್ತು ಒಂದು ನಲವತ್ತೈದು ಲೀಟ್ರ್ ಸಿಗ್ತಾವಣ ನೋಡೋಣ. ಅಣ್ಣ ಇದು ಒಂದು ಎರಡನೇ ಸೋಲ್ನ, ಇದು ಒಂದು ಸಾಮ್ರಾಜ್ಯನಗರ ಹೋಗುದಣ್ಣ. ಅಣ್ಣ ಈಗಲೇ ಮೂರು ಹಸ ಹೋಗುದಣ್ಣ. ಹಸ ಹೆಂಗೈತೆ ನೋಡೋಣ. ಹಾಸನ್ ಹೋದಣ, ಹಾಸನ್ ಹೋಣ. ಇದೇ ಫಸ್ಟ್ನೇ ಸೋಲ್ನ, ಇದೇ ಫಸ್ಟ್ನೇ ಸೋಲೆ, ಇದೇ ಎರಡನೇ ಸೋಲು. ಒಂದು ದಿನಕ್ಕೆ ಒಂದೊಂದು ಹಸು ಒಂದು ಇಪ್ಪತ್ತು ಲೀಟ್ರ್ ಗ್ಯಾರಂಟಿ ಸಿಗ್ತಾವಣ್ಣ. ಒಳ್ಳೆ ಸಣ್ಣ.
ಈಗ ಈರೋಡಿಂದ ನಾವು ಹತ್ತು ಹಸುಗಳು ತೊಗೊಂಡಿದ್ದೀವಿ. ನಮ್ಮ ಫಾರ್ಮ್ಗೆ ಇನ್ನೂ ಒಂದು ಸಿಕ್ಸ್ ಅವರ್ಸಲ್ಲಿ ಬಂದ್ಬಿಡುತ್ತೆ.
ಒಳ್ಳೆ ಹಸುಗಳು ಒಂದಕ್ಕೊಂದು ಚೆನ್ನಾಗಿದೆ. ನಮಗೂ ತುಂಬ ಸಂತೋಷ ಆಗ್ತಾ ಇದೆ ಇಂಥ ಒಳ್ಳೆ ಹಸುಗಳು ಇಲ್ಲಿಂದ ಸಿಕ್ಕಿದೆ. ಈಗ ನಾವು ಎರಡನೇ ಸೋಲು ಮತ್ತು ಎರಡಲ್ಲು ನಾಲ್ಕಲ್ಲು ಇದು ಇಷ್ಟಲ್ಲಿ ಈ ಐದು ಹಸುಗಳನ್ನು ತಗೊಂಡಿದ್ದೀವಿ. ಈಗ ಇದನ್ನೆಲ್ಲ ಮಾಡಿಕೊಟ್ಟಿರೋದು ಶಕ್ತಿ ಅವ್ರಿಗೆ ತುಂಬ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ.
ಹತ್ತು ಹಸುಗಳು ಬೆಂಗಳೂರಿಗೆ ಹೋಗ್ತಾ ಇದೆ. ಶಕ್ತಿ ಅಣ್ಣವರು ಈ ಹತ್ತು ಹಸುಗಳನ್ನ ಖರೀದಿ ಮಾಡಿ ಬೆಂಗಳೂರಿಗೆ ಕಳಿಸ್ಕೊಡ್ತಾ ಇದ್ದಾರೆ. ಈ ಹತ್ತು ಹಸುಗಳು ಸಹಿತ ಒಂದೇ ಫಾರಮ್ಗೆ ಹೋಗ್ತಾ ಇದೆ. ಅದರಲ್ಲಿ ಐದು ಹಸುಗಳು ಮೊದಲನೇ ಸುಲದ ಪಡ್ಡೆಗಳು, ಇನ್ನು ಐದು ಹಸುಗಳು ಎರಡನೇ ಸುಲದ್ದು. ನೀವು ಕಮ್ಮಿ ಅಂದ್ರು ಇಪ್ಪತ್ತರಿಂದ ಇಪ್ಪತ್ತೈದು ಲೀಟ್ರು ಹಾಲು ಬರ್ತಕ್ಕಂಥ ಹಸುಗಳಿವು. ಹಿಂದೆ ಇರ್ತಕ್ಕಂಥವು ಮೂವತ್ತು ಮೂವತ್ತು ಲೀಟ್ರ್ವರೆಗೂ ಅವರೇಜ್ ಹಾಲ್ಗಳು ಹಾಲು ಬರುತ್ತೆ. ಎಲ್ಲ ಹಸುಗಳು ಒಂದೇ ಫಾರಮ್ಗೆ ಹೋಗ್ತಾ ಇದೆ. ಹಸು ತಗೊಂಡವರು ತುಂಬಾ ಖುಷಿಯನ್ನು ವ್ಯಕ್ತಪಡಿಸಿದ್ರು. ಈ ಹಸುಗಳು ಈಗ ಫಾರಮ್ಗೆ ಹೋಗ್ತಾ ಇದೆ. ಗಾಡಿಗೆ ಲೋಡ್ ಮಾಡೋದಕ್ಕೆ ಅಂತ ಕರ್ಕೊಂಡು ಹೋಗ್ತಾ ಇದ್ದಾರೆ. ಇವನ್ನೆಲ್ಲ ನೋಡಿ, ಒಂದಕ್ಕಿಂತ ಒಂದು ಹಸು ತುಂಬಾ ಚೆನ್ನಾಗಿದ್ದಾವೆ.
ಅಣ್ಣ ಅಣ್ಣ அப்படி எடுங்கண்ணா.
ಶಕ್ತಿ ಅಣ್ಣವರೇ ಮುಂದೆ ನಿಂತು ಗಾಡಿಗೆ ಲೋಡ್ ಮಾಡಿಸೋದಕ್ಕೆ ಅಂತ ಹಸುಗಳನ್ನ ಕರ್ಕೊಂಡು ಹೋಗ್ತಾ ಇದ್ದಾರೆ.
ಅಣ್ಣ அப்படி எடுங்கண்ணா.
ಬೆಂಗಳೂರು ಫಾರ್ಮರು ಅಷ್ಟೇ ತುಂಬಾ ಖುಷಿಯಾಗಿದ್ದಾರೆ. ಇದನ್ನ ಶಕ್ತಿ ಅಣ್ಣವರು ಹೇಗೆ ತುಂಬಿಸಿ ನೀಟಾಗಿ ಒಂದಕ್ಕೊಂದಕ್ಕೆ ಒತ್ತದಂಗೆ ಮತ್ತೆ ಒಂದಕ್ಕೊಂದು ಎಷ್ಟು ನೀಟಾಗಿ ಜೋಡಣೆ ಮಾಡಿ ಲೋಡ್ ಮಾಡಿದ್ದಾರೆ ಅಂತ ನೀವೇ ನೋಡ್ಬೋದು. ಇಲ್ಲಿ ಕೆಳಗಡೆಗೆಲ್ಲ ನೀಟಾಗಿ ಚಗರೆಗಳನ್ನ ಹಾಕಿ ಒಂದಕ್ಕೊಂದು ನೀಟಾಗಿ ಜೋಡಣೆ ಥರ ಹಸುಗಳನ್ನ ನಿಲ್ಲಿಸಿ ಯಾವ ರೀತಿ ಲೋಡ್ ಮಾಡಿದ್ದಾರೆ ಶಕ್ತಿ ಅಣ್ಣವರು ಅಂತ ನೀವೇ ನೋಡ್ಬೋದು. ಇಲ್ಲಿ ಪ್ರತಿಯೊಂದು ಹಸುಗೂ ಡಾಕ್ಟರ್ ಸರ್ಟಿಫಿಕೇಟ್ ಸಮೇತ ಇಲ್ಲಿ ಈರೋಡ್ ಸಂತೆಯಿಂದ ಆಚೆ ಹೋಗುತ್ತೆ.